Baby dance floor ready, ಒಂದು ಬ್ರೇಕ್ ಡಾನ್ಸ್ ಬಿಡಿ ಅಂತ ನಮ್ಮೆಲ್ಲರ ಹಾರ್ಟನ್ನೇ ಕುಣಿಸೋ ರೀತಿ ಡಾನ್ಸ್ ಮಾಡಿದಂತ Namratha ಗೌಡ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ. Namratha ಅವರೇ, ಮೊದಲನೇದಾಗಿ ಬಹುಶಃ 100 ದಿನಗಳ ನಂತರ ಇಷ್ಟೊಂದು ಜನರನ್ನ ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರೋದು ಎಟ್ ಅ ಟೈಮ್ ಅನ್ಸುತ್ತೆ ಅಲ್ವಾ? ಹೇಗೆ ಅನ್ನಿಸ್ತಾ ಇದೆ Namratha? ಏನ್ ಹೇಳಕ್ ಇಷ್ಟಪಡ್ತೆ? ಫಸ್ಟ್ ಉಸಿರು ಒಂದೆರಡು ಸಲ ದೀರ್ಘ ಉಸಿರಾಟ ಮಾಡಿ, ಪಾಪ ಫುಲ್ ಡಾನ್ಸ್ ಮಾಡಿ ನಿಮ್ಮನ್ನೆಲ್ಲ ನೋಡಿ ಖುಷಿಯಾಗಿ ಉಸಿರು ತಗೋತಾ ಇದ್ದಾರೆ. ಓಕೆ, ಅವಿ ಗುಡ್. ಎಸ್, Namratha ಅವ್ರ ಮಾತು ಕೇಳೋಣ. ಪಾಂಡವಪುರಕ್ಕೆ ಇವತ್ತು ಬಂದಿದ್ದಾರೆ, ಇಷ್ಟು ಜನರನ್ನ ಒಟ್ಟಿಗೆ ನೋಡ್ತಾ ಇರೋದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ. ಹೇಳಿ.
ನಮಸ್ಕಾರ ಪಾಂಡವಪುರ. ಇಷ್ಟೇನಾ? ಅಷ್ಟು ನೋಡೋಷ್ಟು ದೂರ ಜನ ಇದ್ರ, ಇಷ್ಟೇನಾ ಎನರ್ಜಿ? ನಮಸ್ಕಾರ ಪಾಂಡವಪುರ. ಅದು ಪಾಂಡವಪುರ ಅಂದ್ರೆ. ಸೊ ಇದು ನನ್ನ ಫಸ್ಟ್ ಪಬ್ಲಿಕ್ ಅಪಿಯರೆನ್ಸ್. ಅಂದ್ರೆ ಇಷ್ಟು ಜನ ನಾನು ನೋಡಿ ಎಷ್ಟೋ ತಿಂಗಳುಗಳಾಯ್ತು. ಹಾಯ್, ಖುಷಿ ಆಗ್ತಿದೆ. ಎರಡನೇ ಬಾರಿ ನಾನು ಪಾಂಡವಪುರದಲ್ಲಿ ಈ ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡ್ತಾ ಇರೋದು. ಗೊತ್ತಿರ್ಲಿಲ್ಲ ನನಗೆ katera ಇಂಥ ಒಂದು ದೊಡ್ಡ ಯಶಸ್ವಿಯಾದ ಸಿನಿಮಾ ಆಗಿದೆ ಅಂತ.
ಹೌದು, ನೀವು
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇಡೀ ತಂಡಕ್ಕೆ, D boss ಸರ್ಗೆ ಹಾಗೆ ಇಡೀ katera ಸಿನಿಮಾದ ತಂಡಕ್ಕೆ ಮೊದಲನೇದಾಗಿ ಹಾರ್ದಿಕ ಶುಭಾಶಯಗಳು, ಕಂಗ್ರ್ಯಾಚುಲೇಷನ್ಸ್. ಹಾಗೆ ನನ್ನ ಇಲ್ಲಿ ಕರ್ಸ್ಕೊಂಡು ಇಲ್ಲಿ ಪರ್ಫಾರ್ಮ್, ಇಷ್ಟು ಜನದ ನಡುವೆ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂತ ಪುಟ್ಟಣ್ಣಯ್ಯ ಸರ್ಗೆ ಹಾಗೆ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you guys.
Thank you. Namratha ಅವರು ಮನೆಗೆ ಅಂದ್ರೆ ಮನೆಯಿಂದ ಹೊರಗಡೆ ಬಂದು ಬರೀ ಒಂದೆರಡು ಎರಡು ಮೂರು ದಿನ ಆಗಿದೆ. katera ಸಿನಿಮಾ ಯಾವಾಗ ನೋಡ್ತಾ ಇದ್ದೀರಾ?
ನಾಳೆ ನಾಳೆ ಫಿನಾಲೆ ಇದೆ. ಫಿನಾಲೆ ಮುಗ್ದಿದ ತಕ್ಷಣ ನಾವೆಲ್ಲರೂ ಟೀಮ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಓಹೋ, okay, thank you so much. ಈ ವೇದಿಕೆಗೆ ಬಂದು ಡಾನ್ಸ್ ಮಾಡಿ D boss celebrities ನ ಈ ವೇದಿಕೆಯಲ್ಲಿ ನೋಡಿ ನೀವು ಖುಷಿಯಾಗಿ ಮನೆ ಹೋಗ್ತಿದ್ದೀರಾ ಅಂತ ಅನ್ಕೋತೀನಿ. Thank you once again.
Yes, thank you guys, bye.
Namratha Gowda ಅವರ ಭರ್ಜರಿ ಪರ್ಫಾರ್ಮೆನ್ಸ್ ನಂತರ ಈ ವೇದಿಕೆಯಲ್ಲಿ ಒಂದು ಮಾತು ಹೇಳಬೇಕು. D boss ಅಭಿಮಾನಿಗಳೆಲ್ಲ ಒಂದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತದ್ದು ಏನು ಅಂದ್ರೆ, ಸಿನಿಮಾ ಬರೀ ಮನೋರಂಜನೆ.